ಇಲ್ಲ, ನೀನೇನೋ ವೈಭವ್ ಅಂದ್ರೆ?
ಹಾ.
ಐಟೈ ನಾಗಲಾಪುರ.
ಹಾ.
ನನ್ ತಂಗಿಗೆ ಯಾಕೆ ಮೆಸೇಜ್ ಮಾಡಿದೆ?
ಯಾರು?
ನೀನು?
ಅಣ್ಣ, ಅವ್ರ ತಂಗಿ ನಂಗೆ ಯಾರು ಅಂತ ಗೊತ್ತೇ ಇಲ್ಲ ಕಣ.
ಏನೋ ಗೊತ್ತಿಲ್ಲ?
ಏನೋ 2 ಗಂಟೆ ರಾತ್ರಿಲೆಲ್ಲ ಮೆಸೇಜ್ ಮಾಡ್ತಿದ್ದಿ ಯಾಕೆ?
ಹಾ?
ಅಣ್ಣ, ನಂಗೆ ಗೊತ್ತೇ ಇಲ್ಲ ಕಣ.
ಏ, ಏನ್ ಗೊತ್ತಿಲ್ವೋ?
ಏನು?
ಏನ್ ಗೊತ್ತಿಲ್ಲ?
ಏಯ್, ಮಾಡಿದೇನು?
ಏ, ನನ್ ತಾಯಿ ಗೊತ್ತಿಲ್ಲ ಗುರು.
ಓ, ಗರ್ಲ್ಸ್ ಜೂನಿಯರ್ ಕಣ, ಗರ್ಲ್ಸ್
ಏಯ್,
ಆ
ಜೂನಿಯರ್ ಕಾಲೇಜು.
ನಿಜ ಹೇಳು, ನಿಜ ಹೇಳು.
ಗರ್ಲ್ಸ್ ನಂಗೆ ಗೊತ್ತಾ ಅಣ್ಣ?
ಏ, ಗರ್ಲ್ಸ್ ಜೂನಿಯರ್ ಕಾಲೇಜು
ಇರೋಣ ಇರೋಣ
ಆ
10th.
ತೆಗಿ.
ಫೋನೇ ತೆಗಿತೀನಿ ತಗೊಳ್ಳಿ.
ಏ, ತೆಗೆ ಒಂದ್ ತಕ್ಷಣ.
ಹಾ,
ಓ ಗುರು, ನೈಟ್ 2 ಗಂಟೆ ಮೆಸೇಜ್ ಮಾಡ್ಬಿಟ್ಟು ನೀನ್ ನನಗೆ ಇಷ್ಟನಾ ಇಲ್ವೋ? ಎಲ್ಲ ಮಾಡ್ತಾನೆ ಗುರು. ಅವ್ನ್ ಪಾಪ, ಅವಳು ನನಗೆ ಹತ್ಕೊಂಡು ಹೇಳ್ತಾವಳೆ, ಇವ್ರ ತಂಗಿ
ತೆಗ್ದಿದ್ದೀನಲ್ಲ
ಹತ್ಕೊಂಡು ಹೇಳ್ತಾಳೆ.
ಪಾಪ ನನ್ ತಂಗಿ ಅಲ್ವಾ?
ಅಣ್ಣ. ನಿನ್ ತಂಗಿ ಯಾರು ನಂಗೆ ಗೊತ್ತೇ ಇಲ್ಲ ಕಣ.
ಈಗ ನಿನ್ ತಂಗಿ ಮಾಡಿದ್ರೆ ಅಂತ ಗೊತ್ತಾಯ್ತಲ್ವಾ?
ಓ, ಗರ್ಲ್ಸ್ ಜೂನಿಯರ್ ಕಣ ಅವಳು.
ಏಯ್, ನೀನ್ ರೂಪ ಯಾರೋ ಅನ್ನೋ ಗೊತ್ತಿಲ್ಲ?
ಆ ರೂಪ ಯಾರು ನಂಗೆ ಹೆಂಗ್ ಗೊತ್ತು?
ರೂಪ ಯಾರೋ ಏನು ಗೊತ್ತಿಲ್ಲ?
ಆ
ಏನು ಗೊತ್ತಿಲ್ಲ?
ಮೆಸೇಜ್ ಮಾಡ್ಬೇಕಾದ್ರೆ
ಗೊತ್ತಿಲ್ಲ ಕಣ.
ಏನು ಗೊತ್ತಿಲ್ಲ?
ಏನು
ಗೊತ್ತಿರುತ್ತಾ?
ಏನು ಏನು
ಏನು
ಓ, ಏನ?
ಏನು
ಏಯ್, ಏನು?
ಏ, ನಾವೇನು ಮಾಡಿಲ್ಲ.
ಇರ ಇರ.
ಸುಮ್ನಿರು.
ಮೆಸೇಜ್ ಮಾಡಿದ್ರೆ ಒಪ್ಕೋಬಹುದು, ಇಲ್ಲಾಂದ್ರೆ ಏನ್ ಮಾಡೋದ?
ಓ, ಯಾಕೋ? ತೆಗಿಯ ಇನ್ಸ್ಟಾಗ್ರಾಮ್ ತೆಗಿಯ.
ಏನ್ ಮೆಸೇಜ್ ಮಾಡಿರೋ ಒಪ್ಕೋಬೋದು?
ಇನ್ಸ್ಟಾಗ್ರಾಮೇ ತೆಗ್ದಿಲ್ವಾ?
ಏಯ್, ಕಾಲೇಜ್ಗೆ ಏನ್ ಕೊಯ್ತಿ ನೀನು?
ನಿಜ ಸುಳ್ಳು ಹೇಳ್ಬೇಡ.
ಏ, ನಿಜ ನಾನು ಹೇಳಿಲ್ಲ ಗುರು, ನಿಜ ಇಲ್ಲ.
ಹಾ, ಕಾಲೇಜ್ಗೆ ಏನ್ ಕೊಯ್ತೀಯ?
ಆ
ಕಾಲೇಜ್ಗೆ ಏನ್ ಕೊಯ್ತೀಯ?
ಕಾಲೇಜ್ಗೆ ಏನಕ್ಕೆ ಹೋಯ್ತಿ?
ಓದಕ್ಕೆ
ಯಾವ ಕಾಲೇಜು?
ಇವಾಗ ಏನ್ ಮಾಡ್ತಿದ್ದೆ ಮತ್ತೆ?
ಆ ಮೆಸೇಜ್ ಅಲ್ಲಿ ಮಾಡ್ತಿದ್ದೀನಿ ಅಣ್ಣ.
ಮೆಸೇಜ್ ಏನ್ ಮಾಡ್ತಿ ಗೊತ್ತಾಗಲ್ಲ. ಇನ್ನೇನ್ ಮಾಡ್ತಿದ್ದೆ?
ಏ,
ಹಾ,
ಓ, ಬಡದ್ ಬಿಡ್ತೀನಿ
ಏನು
ಏಯ್,
ನಿನ್ಗೆ.
ಯಾಕೆ ಫ್ರೆಂಡಿಗೆಲ್ಲ ಫೋನ್ ಮಾಡ್ತೀನಿ.
ಏನ
ಇರೋಣ.
ಏನೀಗ?
ಏನ
ಏನೋ ಏನೋ
ಏನು?
ಯಾರಿಗ್ ಫೋನ್ ಮಾಡ್ತೀಯ?
ನೀನ್ ಒಬ್ನೇ ಫ್ರೆಂಡ್ ಅಂತ ಯಾವನೇ ಮಾಡ್ತಿ
ಆ
ನಮ್ಮ ಹುಡುಗರು ಅವ್ರೆ ಗೊತ್ತಿಲ್ಲ.
ಮಾಡಲ್ಲ.
ಏನು ಏನು ಏನು?
ಏನ್?
ಇರಿ ಬ್ರೋ, ಕೇಳೋಣ.
ತಡ್ರಿ ತಡ್ರಿ,
ಏಯ್, ಫೋನ್ ಮಾಡ ಅವ್ನ. ಯಾವನಿಗೆ ಮಾಡ್ತಿ ಮಾಡ.
ಏಯ್, ಮಾಡಲಿ.
ಯಾವನ್ ಗೊತ್ತಿಲ್ಲ ನಿನ್ಗೆ?
ಮಾಡ,
ತಡಿ ತಡಿ, ಕೈಯೆಲ್ಲ ತಗೋಬೇಡಿ.
ಏಯ್, ಯಾಕ? ಏಯ್, ಕಯ್ಯ.
ಏಯ್, ಇರೋ ಇರೋ, ಯಾಕೆ ನಿನ್ಗೂ ಬೇಕಾವದೆ?
ಏ,
ಏಯ್, ಯಾಕ?
ಅವ್ನ ತಂಗಿ ಮಾಡವನೆ, ಅವ್ನ್ ಇಲ್ಲ ಅಂತ ಅವನೇ. ಏಯ್, ತಡಿ ತಡಿ ತಡಿ. ಏಯ್, ನೀನ್ ಮಾಡಿಲ್ವೇನೋ? ನಿಜ ಹೇಳು.
ನಾ ಮಾಡಿಲ್ಲ.
ನಿನ್ ತಾಯಿನ ಮಾಡವನೇ
ನಿಜ ಹೇಳು.
ಹಾ, ಏನು ಏನು
ಮಾಡಿಲ್ಲ ಅಂತ. ಏನು ನೋಡು ಮಗ, ನೋಡು.
ಏಯ್, ನಿಜ ತಾಯಿ.
ಓ, ಮಾಡವನೆ ಕಣ ಇವನು, ಮಾಡವನೆ.
ಏನು
ಇರ ಇರ.
ನೈಟ್ 2 ಗಂಟೆಲಿ ಮಾಡವನೆ.
ಏನು
ಒಂದು ತಿಂಗಳಿಂದ ಹಿಂಸೆ ಕೊಡ್ತಾವ್ ಕಣೋ ಆ ಹುಡುಗಿ ಪಾಪ.
ಓ, ಅವ್ನ್ ಯಾರಿಗ್ ಮಾಡ್ತಿ ಮಾಡ.
ಎಷ್ಟ್ ಇಷ್ಟದಿಂದ ಕರ್ಕೊಂಡು ಗೊತ್ತಾ?
ಏನೋ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಮಾಡವ್ನ.
ಏನು?
ಯಾವನಿಗೆ ಮಾಡ್ತಿ?
ಲೇ, ಇವೆಲ್ಲ ಬೇಡ ನೋಡು. ಏನು ಯಾವ ನಿನ್ ನಮ್ಮ ಬೇಡ, ಕೆಟ್ಟ ಮಾತ್ ಬರ್ತಾವೆ, ಬಟ್ ಮಾತಾಡಂಗಿಲ್ಲ ಅಷ್ಟೇ, ಗೊತ್ತಲ್ಲ? ಏನ್ ನೀನ್ ಒಬ್ನಿಗೆ ಬರೋದಂಗಾದ್ರೆ ನೀನ್ ಒಬ್ನಿಗೆ ಜನ ಇಟ್ಟದ್ ಎಷ್ಟ್ ಜನ ಇಟ್ಟಿದ್ಯೋ?
ಇರೋಣ, ಆಯ್ತು, ಇರೋಣ.
ಹಾ ಹಾ, ಎಷ್ಟ್ ಜನ ಮಡಗಿದ್ಯಾ?
ಏಯ್, ಕರ್ಸ ಅವ್ನ್. ಯಾವನ್ ಕರ್ಸಿ?
ಏಯ್, ನಿನ್ನೆ ತಪ್ಪಿಟ್ಕೊಂಡು ಸುಮ್ ಸುಮ್ನೆ ಏನೋ.
ನಾ ಮಾಡಿಲ್ಲ ಗುರು.
ಏ, ಏನ್ ಮಾಡಿಲ್ಲ?
ಯಾರಿಗ್ ಹೇಳ್ತಾ ಇದೀಯಾ?
ಏನ್ ಮಾಡಿಲ್ವೋ? ಹಾ, ಏನ್ ಅಷ್ಟ್ ದೊಡ್ಡ ಮಟ್ಟಿಗೆ ಬೆಳೆದ್ಬಿಟ್ಟಿದ್ಯಾ ನೀನು?
ರಾಗಿ ಫೋನ್ ಮಾಡಿಲ್ಲ
ಹಾ ಮಗನೇ, ಹೇಳ್ತೀನಿ ಕೇಳೋ, ಕಾಲೇಜ್ಗೆ ಹೋಯ್ತೆ, ಕಾಲೇಜ್ಗೆ ಹೋಗ್ಬೇಕು, ಬರ್ಬೇಕು.
ಓ, ಬೇಗ ಮಾಡ, ಕಾಲೇಜ್ಗೆ ಹೋಗ್ಬೇಕು.
ಅದನ್ ಬಿಟ್ಬಿಟ್ಟು ಮೆಸೇಜ್ ಮಾಡೋದು ಅವೆಲ್ಲ ಬೇಡ, ಆಯ್ತಾ? ತೆಗ್ದ್ ಹಂಗೆ ಕ್ಯಾಪಲ್ ಕೊಡದ್ರೆ ಐ ಮುಚ್ಚಲೈ.
ನಾ ಮಾಡಿಲ್ಲ ಅಂತಿದ್ದೀನಿ. ಏನು ಏನು
ಏನು ಏನು ಏನು
ಏಯ್, ಮತ್ತೆ ಯಾಕ್ಲ?
ಏನು ಏನು ಏನ್ ಮಾಡ್ತಿ?
ಏನು ಯಾಕ?
ಏನ್ ಮೇಲೆ ಮಾತಾಡ್ತಾರೆ?
ಇರ್ಲಿ, ಇದ್ರೆ ತಪ್ಪಿದ್ರೆ ಹೇಳ್ಬಿಡು.
ಫೋನ್ ಮಾಡ.
ಏಯ್, ಮಾಡ. ಏನ್ ಫೋನ್ ತೆಗ್ದೆ ಆಗ್ಲೇ? ಮತ್ತೆ ಮಾಡ್, ಫೋನ್ ಮಾಡು. ಯಾಕ ತಪ್ಪು ಹಿಡ್ಕೊಬಿಟ್ಟು ಮತ್ತೆ ಇದ್ ಮಾಡ್ತಿದ್ದಾನ ಅಲ್ಲಿ.
ಸುಳ್ಳು ಬೇಡ, ನಿಜ ಹೇಳಲ್ಲ.
ಲೋ, ಇಲ್ಲ ಕಲ್ಲ.
ಇದ್ರೆ ಹೇಳ್ಬಿಡು.
ಆ ಏನ್?
ಇದ್ರೆ ಹೇಳು, ಸುಳ್ಳು ಹೇಳ್ಬೇಡ.
ಅವಾಗ್ಲೇ ಒಪ್ಕೊಂಡ ತಾನೆ.
ಓ, ಇದೇ ತಾನೇ ಫೋಟೋ, ಇವನೇ ತಾನೇ ಅವನು?
ಅಲ್ಲ, ಬಾಗುರಿಲಿ ಮಾಡ್ತಾರೆ, ಯಾರೋ ಹುಡ್ಗಿ.
ಇವನೇ ತಾನೇ ಇದು? ನೀನೇ ತಾನೇ ಇದು? ಮತ್ತೆ ಏನ್ ಸುಳ್ಳು ಹೇಳ್ತಾ? ಮತ್ತೆ ಆ ಹುಡುಗಿ ಬಂದ್ ಮತ್ತೆ ಹತ್ಕೊಂಡ್ ಹೇಳ್ತಿದ್ರಲ್ಲ ಅವನು.
ಹೇಳೋಣ ಮತ್ತೆ.
ಹುಡ್ಗಿ ಫೋಟೋ ಇದ್ರೆ ತಾನೇ ನೋಡಕ್ಕೆ.
ಏ ಮಗ, ಈಗ ನಿನ್ ಒಬ್ಳು ತಂಗಿ ಅವಳ ಕಣ. ಏಯ್, ನಿನ್ಗೆ ತಂಗಿ ಅವಳೇನ?
ಹೌದು.
ಅವಳ ನಿನ್ಗೆ ಅಂದ್ರೆ ಹೆಂಗಾಗುತ್ತ? ಒಂದು ತಿಂಗಳಿಂದ ಹಿಂಸೆ ಕೊಡ್ತಾವನೆ, ಅದು ನನ್ಗೆ ಹೇಳಲ್ಲ ಅವಳುವೆ.
ತಪ್ಪಿದ್ರೆ ಹೇಳ್ಬಿಡು.
ಆ?
ತಪ್ಪಿದ್ರೆ ಹೇಳು, ನಿಜ ಹೇಳು.
ಅಳು ಬೇಡ, ಇನ್ನೂ ಹೊಡೆದಿಲ್ಲ ಮಗ, ಅಳುಬಾರ್ದು. ನಾನ್ ದೇವ್ರನ್ನ ಹೊಡೆದ್ಬಿಡ್ತೀನಿ ಆಮೇಲೆ.
ನಾ ಮಾಡಿಲ್ಲ ಗುರು.
ಗುರು ಅಂತ ಯಾರು ಹೇಳ್ತಿದ್ಯಾ?
ಹಾ?
ಗುರು ಅಂತ ಯಾರು ಹೇಳ್ತಿದ್ಯಾ?
ಹಾ?
ಕ್ಷಮೆ ಕೇಳಂದ್ರೆ ಸಾರ ಮಾಡಲ್ಲ ಅಂತಾನೆ.
ನಾ ಮಾಡಲ್ಲ, ಏನ್ ಮಾಡ್ತಿ? ನನ್ನ ಇಷ್ಟ. ಬೇಡ ಇವೆಲ್ಲ.
ಬೇಡ.
ಹಾ?
ಹಾ, ಬೇಡ.
ಇದೇ ತಾನೇ
ಬೇಡ ಬೇಡ.
ತಪ್ಪಿಡ್ಕೊಬಿಟ್ಟು ಮತ್ತೆ ಏನ್ ವಾಯ್ಸ್
ಈಗೇನು?
ನಿನ್ ತಂಗಿ ಸುಮ್ನೆ ಇರ್ತಿದ್ದಾನ? ಆ, ಸುಮ್ನೆ ಇರ್ತಿದ್ದ?
ಇಲ್ಲ.
ಮತ್ತೆ?
ಅದ್ ಬೇರೆ ತರ ಬಿಡಿ.
ಏನ್ ಬೇರೆ ತರ?
ತಪ್ಪು ಮಾಡಿದೀರಾ?
ಇಲ್ಲ ಗುರು.
ಮತ್ತೆ ಎಂತಕ್ ಮೆಸೇಜ್ ಮಾಡಿದೆ? 2 ಗಂಟೆ ರಾತ್ರಿ ಮೆಸೇಜ್ ಮಾಡವನೆ.
ಮಾತಾಡು.
ನಿಜ ಹೇಳು,
ಏನ್ ಮಾತಾಡದ?
ಏನ್ ಮಾತಾಡ? ತಪ್ಪು ಮಾತಾಡ.
ಅವಲೇ ಮಾಡಿದೀನಿ ಅಂದ ಗುರು, ಮೆಸೇಜ್ ಮಾಡಿದೀನಿ ಅಂದ.
ಏ.
ಆ?
ಈಗ ಏನೀಗ? ಈಗೇನು?
ಏನು?
ಏನು?
ಏನು ಮಾಡಿಲ್ವಾ?
ಮಾಡಿಲ್ಲ.
ಮಾಡಿಲ್ವಾ?
ಮಾಡಿಲ್ಲ, ಏನ್ ಮಾಡ್ತೀರಾ?
ಏನಪ್ಪ
ನಿಜ ಒಪ್ಕೊಳ್ಳೋ, ಮಾಡಿದ್ಯಾ ಇಲ್ವಾ?
ಹಾ? ಮಾಡ್ತಾ ಇಲ್ಲ, ಇಲ್ಲ, ಫ್ರೆಂಡ ಮಾಡ್ತಾ ಇದೀನಿ.
ಏನಂತ 2 ಗಂಟೆಲಿ ಲವ್ ಮಾಡು ಅಂತ ಮೆಸೇಜ್ ಫ್ರೆಂಡ್ ಅಂತ ಮಾಡ್ತೀಯಾ?
ಹಾ.
ಆ, ನಿನ್ ಲವ್ ಮಾಡ್ತೀನಿ, ನೀನಿಲ್ಲ ಅಂದ್ರೆ ನಾನ್ ಬದುಕಲ್ಲ ಅಂತವಾ?
ಹ್ಮ್.
ಯಾಕೋ ಮತ್ತೆ ಹೂ ಅಂತ ಇದೀಯಾ?
ಏಕೆ?
ಬೇಡ.
ಏನು?
ಸರಿ ಇರಲ್ಲ, ಹೇಳ್ತೀನಿ ಕೇಳು.
ಏನು?
ಏನ್ ನಿಜ ಹೇಳು, ಮಾತಾಡ್ತಿದೀಲ್ವಾ?
ಒಪ್ಪೋ ಏನಕ್ಕೆ?
ಓ.
ಒಪ್ಪೋ.
ಹ್ಮ್, ಆಯ್ತು, ಏನ್ ಮಾಡ್ತೀರಾ?
ಮಾಡಿದ್ಯಾ?
ಹಾ.
ಏನ್ ಮಾಡ್ತೀರಾ?
ನಮ್ಮನ್ ನೋಡ್ತೀಯಾ?
ಹ್ಮ್.
ಏನ್ ಮಾಡ್ತೀರಾ?
ಏನು?
ನೋಡ್ತೀಯಾ?
ಇಲ್ಲ.
ಇವಾಗ ಅದೇನ್ ಮ್ಯಾಟ್ರ್ ಬಿಟ್ಬಿಡೋದೇ, ಮ್ಯಾಟ್ರ್ ಕ್ಲಿಯರ್.
ಕರ್ಸಿದಲ್ಲ, ಏನು ಕೇಳು, ಆಯ್ತು ಹೇಳು.
ಏ, ಏನು ಹುಡುಗರ?
ನೀವೇನೋ ಹೊಡಿತೀನಿ ಅಂದಿರಲ್ಲ.
ಅಡಿತೀನಿ ಈಗಲೇ ಹೊಡಿತೀನಿ, ಏನೀಗ? ನಿನ್ಗೂ ಹೊಡಿತೀನಿ, ಏಯ್, ನಿನ್ಗೂ ಹೊಡಿತೀನಿ. ಹೇಳು ಮತ್ತ್ ಹಂಗ.
ಹೊಡಿಯೋದೇನಕ್ಕೆ? ಅವ್ನ್ ನಮ್ ಫ್ರೆಂಡ್ ತಾನೆ.
ಆ?
ಹೊಡಿಯೋದೇನಕ್ಕೆ? ಅವ್ನ್ ನಮ್ ಫ್ರೆಂಡ್ ತಾನೆ.
ಏನ್ ಫ್ರೆಂಡು?
ನಮ್ ಫ್ರೆಂಡ್ ಅವನು.
ನಿನ್ ತಂಗಿ ಮೆಸೇಜ್ ಮಾಡಿದ್ರೆ ನೀನ್ ಹಂಗೆ ಇರ್ತೀಯಾ?
ಅದ್ ಬೇರೆ.
ಏಯ್, ನಿನ್ ತಂಗಿಗ್ ಮೆಸೇಜ್ ಮಾಡ್ರೆ ನೀನು ಹಂಗೆ ಇರ್ತೀಯ?
ಎಲ್ಲಿ ಈಗ ಏನ್ ಬಂದಿದ್ದೀರಾ? ಕೇಳ್ತಿದ್ದೀರ ತಾನೆ, ಕೇಳಿ.
ಬೇಡ, ನಿಜವಾಗ್ಲೂ ಒಳ್ಳೇದಲ್ಲ. ಕ್ಷಮೆ ಕೇಳು, ಹೋಯ್ತೀವಿ.
ಏನ್ ತಪ್ಪು ಮಾಡಿದ್ಯಾ ಹೇಳು.
ನಾನ್ ಕೇಳಲ್ಲ.
ನೋಡು.
ಯಾಕೆ ಕೇಳಲ್ಲ?
ನೋಡ.
ಏನು?
ಏನು?
ನಾವು ಕ್ಷಮೆ ಕೇಳು ಅಂತ ತಾನೆ ಬರೀ, ಇನ್ನೇನ ಅಂತ ಇದೀವ?
ನಾವು ಕೂರ್ಸ್ಕೊಳ್ಳ ಗಾಡಿಗೆ ಒಂದು ಕರ್ಕೊ
ಅಯ್ಯೋ, ಎಲ್ಲಿ ಕರ್ಕೊಯ್ತು, ಕರ್ಕೋ.
ಮತ್ತೆ ಮತ್ತೆ ಬೇಡ ಕಣ.
ಅಯ್ಯೋ,
ಬೇಡ. ಮತ್ತೆ ಮಾತ್ ಮಾತಾಡ್ಬೇಡ.
ಏ, ಮತ್ತೆ ಮಾತಾಡ್ಬೇಡ.
ಆ?
ಏನ?
ಏನ್ ಕೇಳು ಇವಾಗ.
ಏನೇನ್ ಕೇಳದ?
ಕೇಳು ಏನು?
ತಪ್ಪಾಯ್ತು ಅಂತ ಹೇಳ್ಸಿ ಅವನ್ ಕೈಲಿ.
ಹೋಯ್ತೀವಿ ನಾವು.
ಹೋಯ್ತೀವಿ ನಾವು. ಇನ್ನೊಂದ್ಸರಿ ಮೆಸೇಜ್ ಮಾಡ್ಬಾರ್ದು ಅವನು.
ನೋಡಲಿ.
ಏನಾಗ ನಿಜ ಹೇಳು, ತಪ್ಪು ಮಾಡ್ತೀವಿಯಾ?
ನಾ ಮಾಡ್ತಾ ಇದೀನಿ.
ಮಾಡ್ತಿದ್ದ ನಾನು.
ಬೇಡ.
ಏನ್ ಬೇಡ?
ನಿಜವಾಗ್ಲೂ ಬೀಳ್ತವೆ ಅದೇ.
ನಿಮ್ಗೂ ಬೇಡ.
ಆ ಹುಡ್ಗಿ ಹೇಳ್ತಾಳ್ತಾನೆ ಮಾಡ್ಬೇಡ ಅಂತ.
ನನ್ ತಂಗಿ ಕಣವಳು.
ಆ?
ಹಾ.
ಹೇಳ್ತಾಳ್ತಾನೆ ಅವಳು, ಇವೆಲ್ಲ ಇಷ್ಟ ಎಲ್ಲ ಮಾಡ್ಬೇಡ ಅಂತ. ಏನಕ್ಕೆ ಹಿಂಸೆ ಕೊಡ್ತಾ ಇದೀಯ? ಆ, ಏನಕ್ಕೆ ಹಿಂಸೆ ಕೊಡ್ತಾ ಇದೀಯಾ?
ಹಾ?
ಏನಕ್ಕೆ ಹಿಂಸೆ ಕೊಡ್ತೀಯ? ಆ, ಏಯ್.
ಏನು?
ನನಗೆ ಕೆಟ್ಟ ಮಾತು ಹೆವಿ ಬರ್ತವೆ, ಬಟ್ ಮಾತಾಡ್ಬಾರ್ದು ಅರ್ಥ ಆಯ್ತಾ?
ಏ, ಇರು ಗುರು, ಆಮೇಲೆ ಇರು ಇರು ಇರು.
ಸುಮ್ನೆ ಜಾಸ್ತಿ ಆದ್ರೆ ಚೆನ್ನಾಗಿರಲ್ಲ ಇದು.
ನೀನು ಇಲ್ಲಿ ಪುಟ್ಕೋಸಿ ನಿನ್ ಲವ್ ಗಿವ್ ಎಲ್ಲ ಬೇಡ. ಈ ವಯಸ್ಸಲ್ಲಿ ಎಲ್ಲಾರ್ಗು ಆಗದೆ, ಬಟ್ ಹೇಳ್ತಾ ಇದೀನಿ ಕೇಳು, ಬೇಡ.
ಎಷ್ಟೇ ಏಜ್ ನಿನಗೆ? ಎಷ್ಟೇ ಏಜ್?
17.
17.
ನಿನಗೆ ಬೇಕಾ ಲವ್? ನಿನಗೆ ಬೇಕಲ್ಲ ಲವ್?
ಹ್ಮ್.
ಹಾ.
ಹ್ಮ್.
ಹೋಗ್ತಾ ಮಗನೇ.
ಮಾಡೋದ್ ಮಾಡ್ತೀನಿ. ಮಾಡೋದ್ ಮಾಡ್ತೀನಿ.
ತೆಗಿಲ ಜೋಬಿಂದ ಕೈಯ.
ತೆಗಿಯೋದಿಲ್ಲ.
ತೆಗಿಯೋ.
ತೆಗಿಯೋದಿಲ್ಲ.
ತೆಗಿಯೋ.
ತೆಗ್ದೆ.
ಹಾ, ಬೇಡ ಇವೆಲ್ಲ.
ಹ್ಮ್, ನಿಮ್ಗೂ ಬೇಡ ಇವೆಲ್ಲ.
ಹುಡುಗ್ರವ್ರೆ ಅಂತ ಮಾತಾಡ್ಬೇಡ.
ಹ್ಮ್.
ಹೇಳ್ತಾ ಇದೀನಿ ಕೇಳು.
ಹ್ಮ್, ಏನ್ ಹೇಳ್ತಾ ಇದೀರಾ?
ಇವಾಗ ಏನೀಗ?
ನಾನ್ ಲವ್ ಮಾಡ್ತಾ ಇದ್ದೀನಿ. ಹಾ.
ಲವ್ ಮಾಡ್ತಾ ಇದೀಯ?
ಹಾ.
ಈಗ ಬಿಟ್ಟಾಕ್ಬೇಕಷ್ಟೇ.
ಹಾ, ಬಿಡಲ್ಲ.
ಯಾಕ್ ಬಿಡಲ್ಲ?
ಏನ್ ಮಾಡ್ತೀರಾ ಮಾಡ್ಕೋಗಿ, ನಾನ್ ಬಿಡಲ್ಲ.
ನಾವ್ ಬಿಡ್ತೀವಿ.
ನಾವ್ ಬಿಡ್ತೀವಿ.
ಕಳ್ಳ ಅವ್ನ್ಗೆ.
ಹಾ, ನೀವು ಬಿಡ್ತೀರಾ?
ಹಾ?
ನಡಿ ನಡಿ.
ಧೈರ್ಯ ಆಯ್ತಾ? ಬೇಡ. ಬಿಟ್ಟವದೇ ಹುಡುಗಾಟಿಕೆ ನೀನ್ ಹಂಗ ಆಡ್ತಿದ್ಯ ವಯಸ್ಸಲ್ಲಿ, ಬಟ್ ಅವೆಲ್ಲ ಸೀರಿಯಸ್.
ಇನ್ನು 17 ವರ್ಷ.
ಅಕ್ಕ ಅಕ್ಕ ಬನ್ನಿ ಇಲ್ಲಿ. ಇವ್ನ್ ಮಾಡಿದ್ ಸರಿನಾ ತಪ್ಪ ನೀವ್ ಒಂದ್ಸತಿ ಹೇಳಿ ಅಕ್ಕ. 5 ನಿಮಿಷ ಬನ್ನಿ, 5 ನಿಮಿಷ. ಈಗ ನನ್ ತಂಗಿಗೆ ಏನಾರ ಲವ್ ಮಾಡು ಹಂಗೆ ಹಿಂಗೆ ಅಂತ ಎಲ್ಲ ಮೆಸೇಜ್ ಮಾಡ್ತಾನೆ. ಅದ್ ತಪ್ಪಾ ಏನು? ಹಾ? ತಪ್ಪಲ್ವಾ?
ಇವನ್ ಇದೇ
ಯಾವ ನಾಗಪುರಲ್ಲೆಲ್ಲ ITI college ಓದ್ತಾನಂತೆ, ತಪ್ಪಲ್ವಾ ಅದು? ಹಾ?
ಇನ್ನು 17 ವರ್ಷ ಅವನಿಗೆ.
ಮಾಡ್ತೀನಿ ಕಣ, ಕ್ಷಮೆ ಕೇಳೋ, ಇನ್ನೊಂದ್ಸತಿ ಬರಲ್ಲ ಅಂತ ಅಂದ್ರೆ ಮಾಡ್ತೀನಿ ಕಣ, ಏನ್ ಕೇಳ್ತಿ ಅಂತ.
ಹೇಳು, ನಿಜ ಹೇಳು, ಮಾಡ್ತಿದ್ದೆ ಇಲ್ವಾ? ಹೇಳು.
ಏನ್ ಓದ್ತೈತ್ ನಿನ್ ತಂಗಿ?
ನನ್ ತಂಗಿನೂ ಇಲ್ಲೇ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾವಳೆ.
PU college.
ಹಾ.
ನಿನ್ ತಂಗಿ ಇಲ್ಲ?
ಅವ್ರ ಅಕ್ಕ.
ಮತ್ತೆ ನಿನ್ ತಂಗಿಗ್ ಬರಾರ್ ಮೆಸೇಜ್ ಮಾಡ್ಲಾ? ನಿಮ್ಮ ಅಪ್ಪ ನಿಮ್ಮವ್ವ ಎಲ್ಲಿ ಕಳ್ಸೋದು ಓದಕ್ಕಲ್ವಾ?
ಹೊಡೆಯಕ್ಕೂ ಬನ್ಸ್ಪತ್ತಲ್ಲಿ ಇನ್ನು 17 ವರ್ಷ ಅಂತೆ. ಹೊಡೆದು ಏನಾರ ಆದ್ರೆ ಯಾರು ಯಾರು ಬರ್ತಾರೆ? ಹೇಳದೆ ಅರ್ಥ ಮಾಡ್ಕೊಳಕ್ಲ ಅವ್ರು.
ನೆಕ್ಸ್ಟ್ ಇನ್ ಹಿಂಗ್ ಮಾಡ್ಬೇಡ. ಮಾಡಿದ್ರೆ ನಿನ್ ಕಂಪ್ಲೇಂಟ್ ಕೊಡು, ಜೈಲಲ್ಲಿ ಇರ್ತಾನೆ.
ನೀವೇನ್ ಕೆಲಸ ಮಾಡ್ತಾರ?
ವಿಡಿಯೋ.
ನೋಡಿ, ಈ ತರ ಎಲ್ಲಾ ಮಾಡಿದ್ರೆ ನಿಮ್ಗೆ ಯಾರು ಮಕ್ಳವ್ರ ಈ ತರ ಮಾಡಿದಾಗ ಹೆಂಗ್ ಆಗ್ಬೇಕು?
ಕ್ಷಮೆ ಕೇಳು.
ಹಾ, ಮತ್ತೆ
ತಪ್ಪು ಮಾಡೋಣ.
ತಪ್ಪಾಯ್ತು ಅಂತ ಕೇಳೋ.
ಆಯ್ತ್ ಬಾ,
ಏನ್ ಕೇಳ್ಬೇಕು ಪಾಪ, ಹುಡುಗರು ಕೇಳ್ತಾವೆ.
ಅಲ್ಲ, ಈಗ ಏನು ಗೊತ್ತಾ, ಮೈನಾನ್ ಇರೋದ್ರಿಂದ ಬಾಲಾಪರಾಧಿಯಾಗಿ ಜೈಲ್ಗೆ ಹೋಯ್ತಾನೆ. ನೀನ್ ಇನ್ನೊಂದ್ಸಲ ಹಿಂಗೆ ಕ್ರೈಮೇ ಅದು.
2 ಗಂಟೆ ರಾತ್ರಿ ಮೆಸೇಜ್ ಮಾಡ್ತಾವನೆ.
ಏ ಮಕ್ಳು ಹೊಟ್ಟೆಗೆ ಅನ್ನ ತಿಂತಾರೋ ಏನ್ ತಿಂತಾರೋ? ಆ ಹುಡುಗಿ ಒಂದ್ ತಿಂಗಳಿಂದ ಮೆಸೇಜ್ ಮಾಡ್ತಾನ. ನನ್ ತಂಗಿ ಹತ್ಕೊಂಡ್ ನೆನ್ನೆ ಹೇಳೋಳೆ, ಹಿಂಗಣ ಹಿಂಸೆ ಕೊಡ್ತಾಳೆ ಅವನೇ ಅಂತ.
ಕೇಳಿಕ್ಕೆ
ಆ ಹುಡುಗಿ ಬೇಡ ಅಣ್ಣ ಅಂದ್ರು ಕೊಡ್ತಾ ಇಲ್ಲ.
ಕ್ಷಮೆ ಕೇಳು.
ಅಣ್ಣ ಅಂತ ಅವ್ನು.
ತಪ್ಪಾಯ್ತು, ಮಾಡಿ ಇನ್ನೊಂದ್ಸಲ ಮಾಡಲ್ಲ.
ಇವ್ರೆಲ್ಲ ಬಂದವ್ರೆ.
ಎಲ್ಲ ಬಂದ್ರು ಇವಾಗ ಅವ್ರಿಗೆ ತಪ್ಪು
ಅವ್ನ್ ಮಾಡೋದು ಅದೇ ಕೆಲ್ಸನ.
ಆ?
ಕೇಳ ಕೇಳ, ಕ್ಷಮೆ ಕೇಳ.
ಅವ್ನ್ ಏನ್ ಬೇಕಾದ್ರೂ ಮಾಡ್ಬೋದಾ?
ಅಲ್ಲ, ಬಂದ್ ಮಾತಾಡ್ಲಿ, ಏನೋ ಮಾಡೋಣ.
ಮೆಸೇಜ್ ಮಾಡಿದ್ರೆ ಬಿಡ್ತೀವ?
ಹೇಳ, ಕ್ಷಮೆ
ಅಲ್ಲ, ಮೆಸೇಜ್ ತಂಗಿಗೆ ಅಂತ ಅಲ್ಲ, ಅವ್ನ್ ಏನ್ ಬೇಕಾದ್ರೂ ಮಾಡಿದ್ರೆ ನೀನ್ ಹಿಂಗೆ ಹೋಗ್ ನಿಂತ್ಕೋತೀಯಾ?
ಏನ್ ಕ್ಷಮೆ ಕೇಳು?
ಆಯ್ತ್ ಬೇಡ, ನನ್ನಿಂದ ತಪ್ಪಾಗಿ ಕ್ಷಮಿಸ್ಬಿಡೋಣ. ನಿನ್ ತಂಗಿ ಮೆಸೇಜ್ ಮಾಡಲ್ಲ.
ಅದೇ ಜೈಲ್ಗೆ ಹೋಗಕ್ಕೂ ಜೊತೆಗೆ ಹೋಯ್ತಾರ?
ಸಾರಿ ಆಯ್ತು.
ಅಲ್ವಾ?
ಜೊತೆಲಿ ಹೋಯ್ತೀರಾ?
ಆ?
ನೋಡಿ ಹುಡುಗರು ಹೆಂಗ್ ಮಾತಾಡ್ತಾರೆ.
ಆ ನಿನ್ ಫ್ರೆಂಡ್ ಏನ್ ಬೇಕಾರ್ ಮಾಡಿ, ನಿನ್ ಫ್ರೆಂಡ್ ಬುದ್ಧಿ ಹೇಳಂಗಲ್ಲ ನೀನು. ಹಾ, ನಟ್ಗಿನ ಮೀಸ್ ಬಂದಿಲ್ಲ ನೋಡು ದತ್ತ.
ಕೇಳೋ.
ಸಾರಿ ಕಣ ಬರೋಣ.
ಹಾ? ಇದನ್ನ ಅವಳೇ ಕೇಳಿದ್ರೆ ಇವೆಲ್ಲ ಆಯ್ತಾನೆ ಇರ್ಲಿಲ್ವಾ?
ಇನ್ನೇನು ಮೆಸೇಜ್ ಮಾಡ್ತೀಯಾ?
ಮಾಡಲ್ಲ ಏನ್
ಹಾ.
ಡಿಲೀಟ್ ಮಾಡೋ ಮೆಸೇಜ್.
ಯಾವ ಎಲ್ಲಾರು ಸೇರ್ಸಿ ಒಳಗ್ ಹಾಕಿದ್ರೆ ಇಲ್ಲಿ ಎಲ್ಲಿ ರೂರಲ್ ಸ್ಟೇಷನ್ ಅಲ್ವಾ?
ಇನ್ನೊಂದ್ಸಲ ಕೇಳು.
ರೂರಲ್ ಸ್ಟೇಷನ್
ಇಲ್ಲೇ.
ಹೋಗಿ ಹೇಳಿ ಮೇಡಮ್ ಚೆನ್ನಾಗಿ ತಗತ್ತೆ.
ಹೇಳ್ತಾ ನಿಮ್ಗ ಬ್ಯಾಡ ಕಣವ ಅಂತ.
ವಾಯ್ಸ್ ರೈಸ್ ಮಾಡ್ತಾವ್ನೆ.
ಮತ್ತೆ voice raise ಏನ್ ಮಾಡ್ತೀಯ? ಹುಡುಗರು ಕರ್ಸ್ಬಿಟ್ಟು ಏನ್ ಮಾಡ್ತೀಯ?
ಏನ್
ಪಾಪ ಹುಡುಗರು, ಆ ಹುಡುಗರು ಹೇಳ್ತಾವೆ ನಿಂದೆ ತಪ್ಪು.
ಏನು ಮಾಡ್ಬಾರ್ದು, ಒಳ್ಳೇದ್ ಮಾಡೋ ನಿನ್ನ ಫ್ರೆಂಡು ಕಪ್ಪ ಅಂತ.
ಅವನು ಗಲಾಟೆ ಆಯ್ತು ಬಾ ಅಂತ ಅಂದ್ರೆ ಅವ್ರು ಬಂದ್ಬಿಟ್ಟವ್ರೆ, ಅವ್ರಿಗೆ ಗೊತ್ತಿಲ್ಲ. ಈಗ ಅವರೇ ಹೊಡಿತಾವ್ರೆ, ತಪ್ಪು ನಿಂದೆ ಇಟ್ಕೊಂಡು ಈ ತರ ಎಲ್ಲ ಮಾಡ್ತೀಯಲ್ಲ ಅಂತವ.
ಕೇಳ ಇನ್ನೊಂದ್ಸಲ.
ಸಾರಿ ಆಯ್ತು ಬರೋಣ, ತಪ್ಪಾಯ್ತು, ನನ್ನಿಂದ ತಪ್ಪಾಗಿದೆ, ಕ್ಷಮಿಸ್ಬಿಡಿ.
ಇನ್ನೊಂದ್ಸಲ ಮಾಡಲ್ಲ ಅಂತ ಹೇಳು.
ಇನ್ನೊಂದ್ಸತಿ ಮಾಡಲ್ಲ.
ಏನ್ ಮಾಡ್ತಿ ಬಿಡದ? ಹಾ, ನೀವೊಂದ್ಸತಿ ನೋಡಿ. ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಪ್ರ್ಯಾಂಕ್ ಅಂತ. ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಪ್ರ್ಯಾಂಕ್ ವಿಡಿಯೋ ಅಂತ ಆಕ್ಚುಲಿ. ನಾನು
ಮೀಟಿಂಗ್ ಆಯ್ತು.
ಅದು ಸೀರಿಯಸ್ ಆಗಿ ಪ್ರ್ಯಾಂಕ್ ವಿಡಿಯೋ ತರ್ಲೆ ಕಾರ್ತಿಕ್ ಅಂತ ಐತೆ ಅನ್ಸುತ್ತೆ, ನೋಡಿ ಚೆನ್ನಾಗಿ ಮಾಡ್ತೀವಿ ನಾವು.
ಎಲ್ಲಿ?
ಯೂಟ್ಯೂಬ್ ಅಲ್ಲಿ ಐತೆ, ಇನ್ಸ್ಟಾಗ್ರಾಮ್ ಅಲ್ಲಿ ಐತೆ ನೋಡಿ. ಇವ್ರು ಗೊತ್ತಿಲ್ಲ ಯಾರಿಗೂ.
ಆಮೇಲೆ ಅದೇ ಒಂದ್ ಕೇಸ್ ನಿಜವಾದದ್ದು ಸದ್ಯದಲ್ಲಿ ಹ್ಯಾಂಡಲ್ ಮಾಡ್ತಿದ್ದೆ.
ಹೌದಾ?
ಇನ್ನೊಂದು ರಿಪೀಟ್ ಆಯ್ತು.
ಅದಕ್ಕೆ ಆ ಬುದ್ಧಿ ಕಲೀಲಿ ಅಂತ ಈ ತರ ಮಾಡ್ತಾ ಇದೀವಿ, ಸಮಾಜಕ್ಕೆ ಒಂದ್ ಒಳ್ಳೆ ಇದ್ ಮಾಡ್ತಾ ಇದೀವಿ. ಆಯ್ತಾಯ್ತು.
Bro ready.
Sorry guys, ಇದು ಆಕ್ಚುಲಿ ಪ್ರ್ಯಾಂಕು. ಇವನು ಪಾಪ ಗೊತ್ತಿರಲಿಲ್ಲ ಆಕ್ಚುಲಿ, ಸ್ವಲ್ಪ ಅಮಾಯಕ. ಬಟ್ ಇವನಿಂದ ಇವರೆಲ್ಲ ಬಕ್ರ ಮಾಡಿದ್ವಿ. ಇವನಿಗೆ ಮೊದಲೇ ಹೇಳಿದ್ದು ಈ ಥರ ಪ್ರ್ಯಾಂಕ್ ಮಾಡ್ತೀವಿ ಅಂತೆಲ್ಲ. ಇವ್ನು ಪಾಪ ಜೊತೆಗೆ ಅವ್ರ ಫ್ರೆಂಡ್ಸ್ ಬಂದು ನಿಂತ್ಕೊಂಡ್ರು. ಅದೇ ಆಕ್ಚುಲಿ ಖುಷಿ ಅಂದರೆ. ಎಲ್ಲರೂ ಫಾಲೋ ಮಾಡಿ, ಸಪೋರ್ಟ್ ಆಂಟಿ.